ಎಲ್ರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಇರಲಿ. ಇವತ್ತು ಮೂರು ಪ್ರಮುಖ ಸುದ್ದಿಗಳು. ಈ ಮೂರು ಸುದ್ದಿಗಳು ಕೂಡ ಒಂದು ಇಂಟರ್ ರಿಲೇಟೆಡ್ ಆದದ್ದು. ಇದನ್ನು ಜೊತೆಯಾಗಿ ನಾವು ನೋಡಿದಾಗ ಈ ದೇಶ ಎತ್ತ ಸಾಗುತ್ತಿದೆ ಅನ್ನುವ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಹಾಗೆಯೇ ಈ ಜನತಂತ್ರ ವ್ಯವಸ್ಥೆ ಇದೆಯಲ್ಲ, ಈ ಜನತಂತ್ರ ವ್ಯವಸ್ಥೆ ಡೆಮೋಕ್ರಸಿ, ಈ ಡೆಮೋಕ್ರಸಿಯನ್ನು ಹೇಗೆ ತಮಗೆ ಬೇಕಾದ ಹಾಗೆ ತಿರುಚಲಾಗ್ತಾ ಇದೆ, ಸಂವಿಧಾನದ ಆಶಯಗಳೇನಿವೆ, ಆಶಯಗಳು ಏನಾಗ್ತಿದೆ, ಈ ಹಲವು ಪ್ರಶ್ನೆಗಳು, ಇದಕ್ಕೆಲ್ಲ ಉತ್ತರ ಸಿಗುತ್ತೆ ಅಂತ ಅಂದ್ಕೊಳ್ಳಿ. ಮೊದಲನೇ ಸುದ್ದಿ ಯಾವುದು ಅಂತ ಅಂದರೆ, ಏನು ರಾಜ್ಯಗಳಿಗೆ ತೆರಿಗೆಯಲ್ಲಿ ಪಾಲು ನೀಡಲಾಗುತ್ತೆ, ಅದನ್ನು ಕಡಿತ ಮಾಡುವುದಕ್ಕೆ ಕೇಂದ್ರ ಸರ್ಕಾರ ಆಲೋಚನೆ ಮಾಡ್ತಾ ಇದೆ. ಅಂದರೆ ತೆರಿಗೆ ಹಂಚಿಕೆಯಲ್ಲಿ ರಾಜ್ಯಗಳಿಗೆ ಸಿಗುತ್ತಿದ್ದ ಪ್ರತಿಶತ 41ರಷ್ಟು ಮೊತ್ತ ಏನಿದೆ ಅದು 40ಕ್ಕೆ ಇಳಿಯಬಹುದು ಅಥವಾ ಅದಕ್ಕೂ ಕಡಿಮೆಗೆ ಹೋಗ್ಬೋದು. ಮುಂದಿನ ವರ್ಷದಿಂದ ಇದು ಜಾರಿಗೆ ಬರುತ್ತೆ. ಅಂದರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳ ಅಧಿಕಾರವೇನಿದೆ ಅದನ್ನು ಕಸಿದುಕೊಳ್ಳುವ, ಅದನ್ನು ಹತ್ತಿಕ್ಕುವ ಯತ್ನದ ಇನ್ನೊಂದು ಹೆಜ್ಜೆ ಇದು. ರಾಜ್ಯಗಳಿಗೆ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಬೇರೆ ಅವಕಾಶಗಳೇ ಇಲ್ಲ. ರಾಜ್ಯಗಳು ಆರ್ಥಿಕವಾಗಿ ದುರ್ಬಲವಾಗ್ತಾ ಹೋಗ್ತವೆ. ಸೊ ಎಲ್ಲವನ್ನ ಕೂಡ ಕೇಂದ್ರವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತಹ ಸ್ಥಿತಿ. ಸೊ ಈ ಸುದ್ದಿ ಏನು ಹೇಳುತ್ತೆ ನೋಡಿ, ಕೇಂದ್ರವು ಸಂಗ್ರಹಿಸುವ ತೆರಿಗೆಯಲ್ಲಿ ರಾಜ್ಯಗಳಿಗೆ ನೀಡುವ ಪಾಲನ್ನ ಈಗಿನ 41% 40%ಕ್ಕೆ ಇಳಿಸುವುದಕ್ಕೆ ಶಿಫಾರಸು ಮಾಡುವಂತೆ ಹಣಕಾಸು ಆಯೋಗಕ್ಕೆ ಕೋರಿಕೆ ಸಲ್ಲಿಸಲು ಕೇಂದ್ರ ಸರ್ಕಾರ ಸಿದ್ಧತೆ ನಡೆಸಿದೆ. ಸೊ ಇದು ನಿಮಗೆ 1% ಅನ್ಸ್ಬೋದು, ಆದರೆ ಒಟ್ಟಾರೆಯಾಗಿ ಇಡೀ ರಾಜ್ಯಗಳ ಆರ್ಥಿಕ ಸ್ಥಿತಿ ದುರ್ಬಲವಾಗಿ ಕೇಂದ್ರದ ಮುಂದೆ ಮಂಡಿಯೂರಿ ನಿಂತ್ಕೋಬೇಕು. ಸೊ ಪ್ರಧಾನಿ ಯಾರಿರ್ತಾರೆ, ಯಾರು ಕೇಂದ್ರ ಸರ್ಕಾರ ಇರುತ್ತೆ, ಅದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ನೀವು ಪೂಜೆ ಮಾಡ್ತಾ ಕೂತಿರ್ಬೇಕು. ದುರ್ಬಲವಾಗ್ತದೆ. ಯಾವುದೇ ಯೋಜನೆಗಳನ್ನು ಕೂಡ ರಾಜ್ಯ ಸರ್ಕಾರ ಜಾರಿಗೆ ತರದಿರುವ ಅಪಾಯಕಾರಿ ಸ್ಥಿತಿ ಬರುತ್ತೆ.
ಇದು ಜನತಂತ್ರ ವ್ಯವಸ್ಥೆ, ನಮ್ಮ ಸಂವಿಧಾನ ಏನಿದೆ, ನಮ್ಮ ಸಂವಿಧಾನದ ಆಶಯಗಳಿಗೆ ಇದು ವಿರುದ್ಧವಾದದ್ದು. ಒಕ್ಕೂಟ ವ್ಯವಸ್ಥೆಯ ನಾಶ ಮತ್ತು ಸರ್ವಾಧಿಕಾರಿ ವ್ಯವಸ್ಥೆಯತ್ತ ಹೆಜ್ಜೆ ಮತ್ತು ಕೇಂದ್ರದ ಸಂಪೂರ್ಣ ನಿಯಂತ್ರಣ. This the first news. Second, ಎರಡನೇ ಅಪಾಯಕಾರಿಯಾದ ಇನ್ನೊಂದು ಸುದ್ದಿ, ಅದು ಪ್ರಧಾನಿ ನರೇಂದ್ರ ಮೋದಿಯವರು ನೀಡಿರುವ ಒಂದು ವಿಕಸಿತ ಭಾರತದ ಬಗ್ಗೆ ನೀಡಿರುವ ಹೇಳಿಕೆಯ ಈ ಸುದ್ದಿ ನೋಡಿ ನನಗೆ ಶಾಕ್ ಆಯಿತು. ಸೊ ಯಾವುದು ವಿಕಸಿತ ಭಾರತ? ಯಾವುದು ವಿಕಸಿತ ಭಾರತ? ವಿಕಸಿತ ಭಾರತ ಅಂದರೆ ಏನು? ಸೊ ಇದನ್ನು ನೋಡಿ, ಈ ವರದಿಯನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಶಾಕಿಂಗ್ ಆದ ಒಂದು ಸುದ್ದಿ ಇದು ಅಂತ ನನಗೆ ಅನಿಸುತ್ತೆ. ಏನು ಹೇಳ್ತಾರೆ ಪ್ರಧಾನಿಯವರು ನೋಡಿ, ಇದು ಏನು ಪ್ರಯಾಗರಾಜ್ಯದಲ್ಲಿ ಮುಗೀತಲ್ಲ ಮಹಾಕುಂಭಮೇಳ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಹೇಳ್ತಾರೆ, 144 ವರ್ಷಗಳ ಬಳಿಕ ನಡೆದ ಮಹಾಕುಂಭಮೇಳ ಭಾರತದ ಅಭಿವೃದ್ಧಿಯ ಹೊಸ ಅಧ್ಯಾಯ ಆರಂಭವಾಗುವ ಸಂದೇಶ ನೀಡಿದೆ. ಇದು ವಿಕಸಿತ ಭಾರತದ ಸಂದೇಶ. ಯಾವುದು ವಿಕಸಿತ ಭಾರತ? ಮಹಾಕುಂಭಮೇಳದ ವ್ಯವಸ್ಥೆಯೇ ವಿಕಸಿತ ಭಾರತ ಅಂತ ಪ್ರಧಾನಿ ಹೇಳ್ತಾರೆ. ಅಂದರೆ ಕುಂಭಮೇಳ ಏನಿದೆ ಅದು ವಿಕಸಿತ ಭಾರತದ ಒಂದು ಕಲ್ಪನೆಯನ್ನು ಸಾಕಾರಗೊಳಿಸಿದ್ದು ಅನ್ನೋದು ಪ್ರಧಾನಿಯವರ ಹೇಳಿಕೆ. ನಮಗೆ ಕುಂಭಮೇಳದ ವಿಕಸಿತ ಭಾರತ ಬೇಕಾ? ಏನು ಕುಂಭಮೇಳದ ವಿಕಸಿತ ಭಾರತ? ಪ್ರಧಾನಿ ನರೇಂದ್ರ ಮೋದಿಯವರು ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ಸೊ ಏನು 144 ವರ್ಷಗಳ ನಂತರ ಈ ಕುಂಭಮೇಳ ನಡೀತು ಅಂತ ಹೇಳಲಾಗ್ತಾ ಇದೆಯಲ್ಲ, ಮೊದಲನೇದು ಇದು ಸತ್ಯಕ್ಕೆ ದೂರವಾದ ಮಾತು. ಕುಂಭಮೇಳ ನಡೀತಾನೆ ಇರುತ್ತೆ. This first ಸುಳ್ಳು. ಅಂದರೆ ಈ ಕುಂಭಮೇಳದ ಸುತ್ತ ಸುಳ್ಳು ಮತ್ತು ಭ್ರಮೆಯನ್ನ ಸೃಷ್ಟಿಸಲಾಗಿದೆ. ಅದೇ ವಿಕಸಿತ ಭಾರತನ. ಸೊ ಕುಂಭಮೇಳದ ಸಂದರ್ಭದಲ್ಲಿ ಕಾಲ್ತುಳಿತಕ್ಕೆ ಸತ್ತವರ ಸಂಖ್ಯೆಯನ್ನ ಮುಚ್ಚಿಡಲಾಗಿದೆ. ಇದು ವಿಕಸಿತ ಭಾರತನ. ಕುಂಭಮೇಳಕ್ಕೆ ಹೋದ ಮಹಾನ್ ಭಕ್ತರು, ಹೋಗ್ತಾ ಇರುವ ಜನ ಆಕ್ಸಿಡೆಂಟ್ನಲ್ಲಿ ಸತ್ತರು. ಒಟ್ಟಾರೆ ಕುಂಭಮೇಳಕ್ಕೆ ಸಂದರ್ಭದಲ್ಲಿ ಸತ್ತವರ ಸಂಖ್ಯೆ ಎಷ್ಟು ಅನ್ನುವುದನ್ನೇ ಬಹಿರಂಗಪಡಿಸಿಲ್ಲ. ಅದು ವಿಕಸಿತ ಭಾರತನ. Bharat is going back. ನಾವು ವೈಜ್ಞಾನಿಕ ಮನೋಧರ್ಮವನ್ನು ಬೆಳೆಸಿಕೊಳ್ಬೇಕಾದಂಥ ಸ್ಥಿತಿಯಲ್ಲಿ ನಾವು ಈ ಸ್ಥಿತಿಗೆ ಬಂದು ನಿಂತಿದ್ದೇವೆ.
ನನಗೆ ಶಾಕಿಂಗ್ ಅಂದರೆ ಇಡೀ ಮಾಧ್ಯಮವನ್ನು ಬಳಸಿಕೊಂಡ ರೀತಿ. ಕನ್ನಡದ ಒಂದು ಪ್ರಮುಖ ನಂಬರ್ 1 ವಾಹಿನಿಯನ್ನು ನೋಡ್ತಾ ಇದ್ದೆ. ಅದರ ಆ್ಯಂಕರು ಹೋಗಿ ಕುಂಭಮೇಳದ ನೀರಿನಲ್ಲಿ ಮುಳುಗ್ಬಿಟ್ಟು ತಮ್ಮ ಹೆಗಲ ಮೇಲಿದ್ದ ಜನಿವಾರವನ್ನು ಹಿಂಗೆ ಎಳ್ಕತ್ತಾ ಕೂತಿದ್ರು ಬ್ಯಾಂಕರ್. ಅವರು ನಾಗಾ ಸಾಧುನೋ ಇನ್ನೇನು ಸಾಧುನೋ ಗೊತ್ತಿಲ್ಲ. ನೀವು ಬಹುತೇಕ ಮಾಧ್ಯಮಗಳಲ್ಲಿ ಕೆಲಸ ಮಾಡುವ ನಿರೂಪಕರನ್ನ ಸುದ್ದಿ ಯಾರು ಹೇಳ್ತಾರೆ ಅವ್ರನ್ನೆಲ್ಲ ನೀವು ನಾಗಾ ಸಾಧುಗಳು ಇನ್ನೊಂದನ್ನು ಮಾಡ್ತಾ ಇದ್ದೀರಿ, ಅವರನ್ನು ನಗ್ನಗೊಳಿಸ್ತಾ ಇದ್ದೀರಿ, ಅವರ ಒಳಗಡೆ ಮನಸ್ಸಿನಲ್ಲಿರುವ ಜಾತಿ ಕೋಮಿನ ವಿಷವನ್ನು ಬಿತ್ತಾ ಇದ್ದೀರಿ. ಇದು ವಿಕಸಿತ ಭಾರತನ? ಒಬ್ಬ ಮಾಧ್ಯಮದ ಪ್ರತಿನಿಧಿಯಾದವನು ಇರುವವನು ತ್ರಿವೇಣಿ ಸಂಗಮದಲ್ಲಿ ಮುಳುಗಿ ತನ್ನ ಜನಿವಾರವನ್ನು ಎಳ್ಕೋತಾನಂದ್ರೆ what type of message is giving? ಬಹುತೇಕ TV ವಾಹಿನಿಯಲ್ಲಿ ಕೆಲಸ ಮಾಡುವವರೆಲ್ಲ ಕುಂಭಮೇಳಕ್ಕೆ ಹೋಗಿ ಕೇಸರಿಯನ್ನು ಹಾಕೊಂಡು ನೀರಿನಲ್ಲಿ, whether it is a democratic country, whether it is a secular country, ಇದು ವಿಕಸಿತ ಭಾರತನ? ಇದು ಮೋದಿ ಹೇಳ್ತಾರೆ, ಇದು ವಿಕಸಿತ ಭಾರತದ ಕಲ್ಪನೆ ತೋರಿಸ್ತಾ ಇದೆ. ಏನು ಹೇಳಿ, ಇದು ವಿಕಸಿತ ಭಾರತವಂತೆ. ಸೊ ಅವರು ಮಾತನಾಡ್ತಾ ನೋಡಿ ಹೇಗೆ ಇದು ಮಾಡ್ತಾರೆ. ಅದು ಗಂಗೆ, ಯಮುನೆ, ಸರಸ್ವತಿ ಹಾಗೂ ಜನರಲ್ಲಿ ನನ್ನ ಕ್ಷಮೆ ಯಾಚನೆ ಇದೆ ಅಂತಾರೆ ಪ್ರಧಾನಿ ನರೇಂದ್ರ ಮೋದಿ. ಆಯ್ತಾ? ಯಾಕೆ ಇದರಲ್ಲಿ ಏನೋ ಅಪಚಾರವಾಗಿದ್ದರೆ ಕ್ಷಮಿಸಿ ಅಂತಾರೆ. ನೀವು ದೇಶವನ್ನು ಎತ್ತ ಒಯ್ತಾ ಇದ್ದೀರಿ. ಜನರಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ತುಂಬಿ, ಸರ್ವಧರ್ಮ ಸಮನ್ವಯತೆ ತುಂಬಿ, ಈ ದೇಶವನ್ನು ಅಭಿವೃದ್ಧಿ ಪಥದಿಂದ ಒಯ್ಯುವುದಕ್ಕೆ ಬದಲಾಗಿ ಒಂದು ಸುಳ್ಳಿಯನ್ನು ರಥದಲ್ಲಿ ಕೂಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀರಿ. ಎಲ್ಲರನ್ನೂ ಕೂಡ ನೀವು, ಎಲ್ಲರೂ ಕೂಡ ಮೂಢನಂಬಿಕೆಯ ದಾಸರಾಗಿದ್ದಾರೆ. ಮಾಧ್ಯಮಗಳಿಂದ ಪ್ರತಿಯೊಬ್ಬರೂ ಮೂಢನಂಬಿಕೆಯ ದಾಸರನ್ನಾಗಿ ಪರಿವರ್ತಿಸಿದ್ದೀರಿ. ಇದು ವಿಕಸಿತ ಭಾರತನ ಅಂತ. ಅದರ ಜೊತೆಗೆ ಈ ಯೋಗಿ ಆದಿತ್ಯನಾಥ್ ಒಂದು ಮಾತನ್ನು ಹೇಳ್ತಾರೆ, ಮಹಾಕುಂಭಮೇಳದ ಯಶಸ್ಸು ಸಂಪೂರ್ಣವಾಗಿ ಪ್ರಧಾನಿ ಮೋದಿ ಅವರಿಗೆ ಸಲ್ಲಬೇಕು, ಅವರ ದೂರದೃಷ್ಟಿ ಕಾರಣ ಈ ಯಶಸ್ಸು ಲಭಿಸಿದೆ. ಯಾವುದು ಯಶಸ್ಸು? ಸೊ ಈ ತ್ರಿವೇಣಿ ಸಂಗಮ ಗಂಗೆಯ ನೀರು ಸ್ನಾನಕ್ಕೆ ಯೋಗ್ಯವಲ್ಲ ಅಂತ ಹೇಳಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೇಳ್ತಲ್ಲ, ರೋಗ ಬರ್ಬೋದು ಅಂತಲ್ಲ, ಅಂಥ ನೀರಿನಲ್ಲಿ ಮುಳುಗಿ ನೀರನ್ನೆಲ್ಲ ಕಲುಷಿತಗೊಳಿಸ, ನೀರು ಕಲುಷಿತಗೊಂಡಿದ್ದು ಮಾತ್ರ ಅಲ್ಲ, ಜನರ ಮನಸ್ಸನ್ನು ನೀವು ಕಲುಷಿತಗೊಳಿಸಿದ್ದೀರಿ. ಜನರ ಮನಸ್ಸಿನ ಒಳಗಡೆ ನೀವು ವಿಷ ಬಿತ್ತಿದ್ದೀರಿ.
ಇದು ಹೇಗೆ ವಿಕಸಿತ ಭಾರತ ಆಗತ್ತೆ? This a second issue I want. ಇದು ಇಂಟರ್ ರಿಲೇಟೆಡ್ ಅಂತಂದರೆ ಮೂರನೇ ಇಶ್ಯೂ ಏನಿದೆ ಅದು ಕ್ಷೇತ್ರಗಳ ಪುನರ್ವಿಂಗಡಣೆಗೆ ಸಂಬಂಧಪಟ್ಟದ್ದು. ಸೊ ಮುಂದಿನ ವರ್ಷ ಕ್ಷೇತ್ರಗಳ ಪುನರ್ವಿಂಗಡಣೆ ನಡೆಯುತ್ತೆ. ಅದು ಈ ಒಂದು ಮಹಾಕುಂಭಮೇಳ ನಡೆಸಿದ ರಾಜ್ಯ ಮತ್ತು ಸುತ್ತಮುತ್ತಲಿನ ರಾಜ್ಯಗಳೇನಿವೆ ಅವು ಇಡೀ ಭಾರತದ ರಾಜಕಾರಣವನ್ನು ತಮ್ಮ ನಿಯಂತ್ರಣ ತಗೋತವೆ. ಯಾವ್ಯಾವ ರಾಜ್ಯ? ಉತ್ತರ ಪ್ರದೇಶ್, ಬಿಹಾರ್ ಏನಿದೆ, ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ ರಾಜ್ಯಗಳೇನಿವೆ, ಹಿಂದಿ ಹಾರ್ಟ್ಲ್ಯಾಂಡ್, ಅವರು ಇಡೀ ಭಾರತದ ರಾಜಕಾರಣವನ್ನು ತಮ್ಮ ನಿಯಂತ್ರಣ ತಗೋತಾರೆ. ನಾವು ದಕ್ಷಿಣ ರಾಜ್ಯಗಳು ಈ ಉತ್ತರ ರಾಜ್ಯದ ಜನರ ಗುಲಾಮರಾಗಿ ಬದುಕಬೇಕು ಕ್ಷೇತ್ರ ಪುನರ್ ವಿಂಗಡಣೆ ಆದರೆ. ಈ ಬಗ್ಗೆ ಈಗಾಗಲೇ ತಮಿಳುನಾಡು ಮುಖ್ಯಮಂತ್ರಿಯವರು ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದ್ದಾರೆ, ಬಹಳ ಗಂಭೀರವಾಗಿ ಇಶ್ಯೂ ಅಂತ ತಗೊಂಡಿದ್ದಾರೆ. ಅದರಂತೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡು ಹೇಳಿದ್ದಾರೆ. ಈ ಕ್ಷೇತ್ರ ಮರುವಿಂಗಡಣೆ ಏನಿದೆ ಇದರ ವಿರುದ್ಧ ಒಗ್ಗಟ್ಟಿನ ಹೋರಾಟ ನಡೀಬೇಕು ಅಂತ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸೊ ಇದಾಗುವ ಮೂಲಕ ಏನಾಗುತ್ತೆ ಕ್ಷೇತ್ರ ಪುನರ್ವಿಂಗಡಣೆ? ಒಂದು, ಈ ಕ್ಷೇತ್ರ ಪುನರ್ವಿಂಗಡಣೆಯನ್ನ ಜನಸಂಖ್ಯೆಯ ಆಧಾರದ ಮೇಲೆ ಮಾಡಲಾಗುತ್ತೆ. ಇದರಿಂದ ಆಗುವುದು ಅಂದರೆ ಅತಿ ಹೆಚ್ಚಿನ ಜನಸಂಖ್ಯೆ ಇರುವ ರಾಜ್ಯಗಳೇನಿವೆ ಅತಿ ಹೆಚ್ಚಿನ ರಿಪ್ರೆಸೆಂಟೇಷನ್ನನ್ನು ಪಾರ್ಲಿಮೆಂಟ್ನಲ್ಲಿ ಪಡೀತವೆ. ಕಡಿಮೆ ಜನಸಂಖ್ಯೆ ಇರುವ ರಾಜ್ಯಗಳೇನಿವೆ ಅವರ ರಿಪ್ರೆಸೆಂಟೇಷನ್ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥ ನಮ್ಮ ದಕ್ಷಿಣ ರಾಜ್ಯಗಳೇನಿವೆ, ನಾವು ಬರೀ ಮಕ್ಕಳು ಮಾಡೋದು ನಮ್ಮ ಕಾಯಕ ಅಂದ್ಕೊಂಡಿಲ್ಲ. ಆದರೆ UP, Madhya Pradesh ರಾಜ್ಯಗಳು ಅವ್ರು ಮಾಡಿರೋ ಬಿಹಾರದವರು ಕೆಲಸದನೇ ಮಕ್ಕಳು ಮಾಡೋದು ಮಾತ್ರ, ಅಭಿವೃದ್ಧಿ ಇಲ್ಲ, ಇನ್ನೊಂದಿಲ್ಲ, ಗುಂಡಾಯಿಸಮ್ಮು, ಡಕಾಯಿತರುಗಳು ಬೇರೆ ಇಲ್ಲವೇ ಇಲ್ಲ ಈ ರಾಜ್ಯಗಳೇ, ಬೇರೆ ಬೇರೆ ಅಂಡರ್ ವರ್ಲ್ಡ್ಗಳು. UP ಹಂಗಿನ Muslim under world, Hindu under world, Brahmana under world ಹಿಂಗಿದೆ. ಇಂತಹ ಇವರಿದೆ, they will dictate. ಅವರು ಭಾರತದ ರಾಜಕಾರಣವನ್ನು ಡಿಕ್ಟೇಟ್ ಮಾಡೋ ಸ್ಥಿತಿ ಬರುತ್ತೆ. ನೀವು UPಯಲ್ಲಿ, ಮಧ್ಯಪ್ರದೇಶದಲ್ಲಿ, ಬಿಹಾರದಲ್ಲಿ ಅತಿ ಹೆಚ್ಚಿನ ಸ್ಥಾನವನ್ನು ಪಡೆದರೆ ಸಾಕು. ಉತ್ತರದ ರಾಜ್ಯಗಳಲ್ಲಿ ನೀವು ಪಡೆಯುವ ಸ್ಥಾನಗಳೇನಿವೆ ಪಾರ್ಲಿಮೆಂಟಿಗೆ, ಅದು ಯಾವುದೇ ಪ್ರಯೋಜನ ಇಲ್ಲದಿದ್ದಂಗೆ ಆಗುತ್ತೆ. ಸೊ ಒಂದು ಸಿದ್ದರಾಮಯ್ಯ ಹೇಳಿದ ಪ್ರಕಾರ ಏನಾಗುತ್ತೆ ನೋಡಿ, ಕ್ಷೇತ್ರ ಮರುವಿಂಗಡಣೆಗೆ ಸಂಬಂಧಿಸಿದಂತೆ ನಡೆದ ಅಧ್ಯಯನಗಳ ಪ್ರಕಾರ ಜನಗಣತಿ ಏನಿದೆ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಷ್ಟಾಗುತ್ತೆ? 28ರಿಂದ 26ಕ್ಕೆ ಇಳೀತಾರೆ.
ಅಂದರೆ ನಾವು 2 ಸ್ಥಾನಗಳನ್ನು ಕರ್ನಾಟಕದಲ್ಲಿ ಕಳ್ಕೊತೀವಿ. ಆಂಧ್ರ ಪ್ರದೇಶದ ಸಂಖ್ಯೆ 42ರಿಂದ 34ಕ್ಕೆ ಇಳಿಯುತ್ತೆ. ಆಂಧ್ರ ಪ್ರದೇಶ ಕೂಡ ತನ್ನ ಒಟ್ಟಾರೆ ಪಾರ್ಲಿಮೆಂಟ್ ಸ್ಥಾನಗಳನ್ನು ಕಳೆದುಕೊಳ್ಳುತ್ತೆ. ಕೇರಳದ ಸಂಖ್ಯೆ ಏನಿದೆ ಈಗ 26ರಿಂದ ಅದು 12ಕ್ಕೆ ಇಳಿಯುತ್ತೆ. ಕೇರಳ ಮುಳುಗೇ ಹೋಯಿತು. ಏನು ಒಟ್ಟಾರೆ ಸಂಖ್ಯೆ ಏನಿದೆ ಅದು 20ರಿಂದ 12ಕ್ಕೆ ಇಳಿಯುತ್ತೆ. ತಮಿಳುನಾಡಿನ ಸಂಖ್ಯೆ 39ರಿಂದ 31ಕ್ಕೆ ಇಳಿಯುತ್ತೆ. ಇದೇ ವೇಳೆ ಉತ್ತರ ಪ್ರದೇಶ ಕ್ಷೇತ್ರಗಳ ಸಂಖ್ಯೆ, ಉತ್ತರ ಪ್ರದೇಶದ ಇದೆಯಲ್ಲ ಅದು ಈಗಿನ 80ರಿಂದ 91 ಸ್ಥಾನಕ್ಕೆ ಇಳಿಯುತ್ತೆ. They will control Indian politics ಅಂತ, ಇಂಡಿಯನ್ ಪಾರ್ಲಿಮೆಂಟ್ ಅಂತ ಆಯಿತಾ. ಬಿಹಾರದ ಸಂಖ್ಯೆ ಏನಿದೆ 40ರಿಂದ 50ಕ್ಕೆ ಏರುತ್ತೆ. ಹಾಗೆಯೇ ಮಧ್ಯಪ್ರದೇಶದ ಸಂಖ್ಯೆ 29ರಿಂದ 33ಕ್ಕೆ ಏರುತ್ತೆ. ಈ ಹೆಚ್ಚಾದ ಸಂಖ್ಯೆ ಏನಿದೆಯಲ್ಲ ಪಾರ್ಲಿಮೆಂಟ್ನಲ್ಲಿ ಅವರ ಪ್ರಾಬಲ್ಯ ಜಾಸ್ತಿ ಆಗುತ್ತೆ. ಅದರ ಮೂಲಕ ಇಂಡೈರೆಕ್ಟ್ಲಿ BJPಯ ಹಾರ್ಟ್ಲ್ಯಾಂಡ್ ಸ್ಟ್ರಾಂಗ್ ಹೋಲ್ಡ್ಗಳ ಅಲ್ಲಿ ಪಾರ್ಲಿಮೆಂಟ್ ಸದಸ್ಯರ ಸಂಖ್ಯೆ ಜಾಸ್ತಿ ಆಗುತ್ತೆ. BJPಯನ್ನು ವಿರೋಧಿಸುವ ದಕ್ಷಿಣ ರಾಜ್ಯಗಳೇನಿವೆ ಅವರ ಸಂಖ್ಯೆ ಕಡಿಮೆ ಆಗುತ್ತೆ. ಸೊ ಪಾರ್ಲಿಮೆಂಟ್ನಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶಗಳು ತಮ್ಮ ಧ್ವನಿಯನ್ನು ಕಳ್ಕತ್ತವೆ, ಶಕ್ತಿಗುತ್ತವೆ. ಈಗೇನು ಪಾರ್ಲಿಮೆಂಟ್ನಲ್ಲಿ ಬುಲ್ಡೋಸಿಂಗ್ ನಡೆಯುತ್ತೆ ಅಂತ ಹೇಳಲಾಗ್ತಾ ಇದೆಯೋ ಅದೇ ರೀತಿ ಬುಲ್ಡೋಸಿಂಗ್ ಮಾಡ್ಬೋದು. ಮತ್ತು ನೀವು BJP ಅವಾಗ ಈ ರಾಜ್ಯಗಳು ಕಂಟ್ರೋಲ್ ಮಾಡಿದರೆ ಸಾಕು, ಅವರ ಸ್ಟ್ರಾಂಗ್ ಹೋಲ್ಡ್ ಆದಂಥ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರಗಳಲ್ಲಿ ಅತಿ ಹೆಚ್ಚಿನ ಸ್ಥಾನ ಪಡೆದರೆ ಅವರು ದೆಹಲಿ ಗದ್ದುಗೆಯನ್ನು ನಡೆಸ್ಬೋದು. ನಾವು ನಗಣ್ಯರಾಗ್ತೀವಿ. ಅಂತಹ ಒಂದು ಅಪಾಯಕಾರಿ ಸ್ಥಿತಿಗೆ ಬಂದರೆ ಅದರಿಂದ ಮೂರು ವಿಚಾರಗಳನ್ನ ಇವತ್ತು ತಮ್ಮ ಮುಂದೆ ಇಟ್ಟಿದ್ದೇನೆ. ಒಂದು, ತೆರಿಗೆಯಲ್ಲಿ ರಾಜ್ಯಗಳ ತೆರಿಗೆ ಪ್ರಮಾಣವನ್ನು, ಅವರ ಪಾಲನ್ನು ಕಡಿತಗೊಳಿಸ್ತಾ ರಾಜ್ಯಗಳ ಆರ್ಥಿಕ ಶಕ್ತಿಯನ್ನು ಕುಂದಿಸುವುದು ಅಂತ. ರಾಜ್ಯಗಳು ತಮ್ಮ ಆರ್ಥಿಕ ಶಕ್ತಿಯನ್ನು ಕಳ್ಕೊತವೆ. That is one thing. Second thing, Viksit Bharat ಅಂದರೆ ಅದು ಪ್ರಯಾಗ್ರಾಜ್ನ ನಡೆಸಿದ ಕುಂಭಮೇಳದಂತೆ ಅಂತ ಹೇಳಿದ ಇನ್ನೊಂದು ಅಪಾಯಕಾರಿಯಾದದ್ದು. ಯಾಕೆಂದರೆ ಆ ಮೂಲಕ ನೀವೆಲ್ಲ ಕಡೆ ಬರೆಯ ಧಾರ್ಮಿಕ ಆಚರಣೆಗಳನ್ನ ಮಾಡ್ತಾ ಅಭಿವೃದ್ಧಿಯಿಂದ ಹೊರಗಡೆ ಬಂದ್ಬಿಡ್ತೀವಿ ಮತ್ತು ಹೆಚ್ಚು ಮೂಢನಂಬಿಕೆಗಳಲ್ಲಿ ಬದುಕುವಂಥ ಸ್ಥಿತಿ. ಇದು ಇನ್ನೂ ಅಪಾಯಕಾರಿ. ಭಾರತೀಯರು ಹೆಚ್ಚು ಮೂಢರಾಗ್ತಾ ಮಾಡ್ತಾ ಹೋಗೋದು. ಸೊ the second, ಒಂದು ಕಡೆ ರಾಜ್ಯಗಳ ಶಕ್ತಿಯನ್ನು ಕುಂದಿಸ್ತೀರಿ, ಇನ್ನೊಂದು ಕಡೆ ಜನರನ್ನು ಮೂಢರನ್ನಾಗಿ ಮಾಡ್ತೀರಿ. ವಿಕಸಿತ ಭಾರತ ಅಂದರೆ ಯಾವುದು ಅನ್ನೋದೇನಿದೆ ಆ ಭ್ರಮೆಯನ್ನು ಸೃಷ್ಟಿಸ್ತಾ ಈ ಮಹಾಕುಂಭಮೇಳವೇ ವಿಕಸಿತ ಭಾರತದ ಪ್ರತೀಕ ಅಂತ ಹೇಳ್ತಾ ಇರೋದು. ಮೂರನೇದು, ಕ್ಷೇತ್ರಗಳ ಪುನರ್ವಿಂಗಡಣೆಯ ಮೂಲಕ ಇಡೀ ದಕ್ಷಿಣ ಭಾರತದ ರಾಜ್ಯಗಳ ಅನ್ನ ಒಂದು ರೀತಿಯಲ್ಲಿ ಪೊಲಿಟಿಕಲಿ ಅವರನ್ನು ಹತ್ತಿಕ್ಕುವುದು ಮತ್ತು ದಕ್ಷಿಣ ಭಾರತದ ಎದುರು ಉತ್ತರ ಭಾರತದ ರಾಜಕಾರಣವೇ ವಿಜೃಂಭಿಸುವಂಥದ್ದು. ಈ ಮೂರನ್ನು ಕೂಡ ಇವತ್ತಿನ BJP ಸರ್ಕಾರ ಮಾಡೋದಕ್ಕೆ ಹೊರಟಿದೆ. ಇದಕ್ಕೆ ಪ್ರತಿಭಟನೆ ವ್ಯಕ್ತವಾಗುತ್ತಾ? ಏನು ಉತ್ತರ ಪ್ರದೇಶದ ಈ ಪ್ರಯಾಗ್ರಾಜದ ಯಶಸ್ಸಿನ ನಂತರ ದಕ್ಷಿಣ ಭಾರತಗಳು ಇದಕ್ಕೆ ಹೇಗೆ ರಿಯಾಕ್ಟ್ ಮಾಡ್ತವೆ ಭಾಳ ಮುಖ್ಯವಾದ. ದಕ್ಷಿಣ ಭಾರತದ ಜನಗಳು ಮುಳುಗಿ ಮುಳುಗಿ ದುಡ್ಡು ಖರ್ಚು ಮಾಡ್ಕೊಂಡು ಬಂದರು. ಆರ್ಥಿಕವಾಗಿ UPಗೆ ಲಾಭ ಆಗಿದ್ದಷ್ಟೇ, ಅವರು ರೋಗ ಹಿಡ್ಕೊ ಬಂದಿರ್ಬೇಕಷ್ಟೆ. ಆ ನೀರಿನಲ್ಲಿ ಮುಳುಗಿ ಬಂದು ರೋಗ ಹಿಡ್ಕೊ ಬಂದರು, ದುಡ್ಡು UPಲಿ ಖರ್ಚು ಮಾಡ್ಬೋದು. ಇದ್ರ ವಿರುದ್ಧ ಏನಾಗುತ್ತೆ? ಹೀಗೆ ಹಲವು ಪ್ರಶ್ನೆಗಳಿವೆ. That is wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಇರಲಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.